ತುಂಬಾ ಚೆನ್ನಾಗಿ ಬಂದಿದೆ. ಫ್ಯಾಮಿಲಿ ಕಂಟೆಂಟ್ ಸಿನಿಮಾ, ಫ್ಯಾಮಿಲಿ ಎಲ್ಲ ಕುಟುಂಬ ಸಮೇತ ಬಂದು ಸಿನಿಮಾನ ನೋಡಬೇಕು. ಅಂಡ್ ಹೊಸ ಪ್ರತಿಭೆಗಳಿಗೆ, ಹೊಸ ಆ, ಪ್ರತಿಗೆ ಪ್ರತಿಭೆಗಳಿಗೆ ನೀವು ಬೆಳೆಸಿದ್ರೆ ನಾವು ಬೆಳೆಯೋಕ್ ಸಾಧ್ಯ. ಸೊ ದಯವಿಟ್ಟು ಬಂದು ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ ಅಂತ ಕೇಳ್ಕೊತೀನಿ. Thank you so much.
ಏನ್ ಇಷ್ಟ ಆಯ್ತು ಮೇಡಮ್ ಈ ಸಿನಿಮಾದಲ್ಲಿ?
ಸರ್, ಇವಾಗ ನನ್ನ ಪಾತ್ರ ಬಿಟ್ಟು ಆ, ಈ ತರ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಬ್ಜೆಕ್ಟ್ ಬರ್ತಿಲ್ಲ.
ನಿಮ್ಮ ಪಾತ್ರವನ್ನ ಬಿಟ್ಟು.
ಸೊ ಫ್ಯಾಮಿಲಿ ಎಲ್ಲ ಬಂದು ಕೂತ್ಕೊಂಡು ನೋಡುವಂತ ಸಿನಿಮಾ ಖಂಡಿತವಾಗ್ಲೂ ಇವಾಗ ಬಂದಿದೆ. ಸೊ ಇದನ್ನ ಬಂದು ಆಡಿಯನ್ಸ್ ಸ್ವೀಕರಿಸ್ಬೇಕು ಅಂತ ಇಷ್ಟಪಡ್ತೀನಿ.
ಸಿನಿಮಾಗಳ ಅಗತ್ಯ ಇದೆ. ಸಿನಿಮಾ ತುಂಬಾ ಚೆನ್ನಾಗಿದೆ. ಆ, ಯಾರು ನಾಗಿರೆಡ್ಡಿ ನಿರ್ದೇಶನ ಮತ್ತೆ ಎಲ್ಲಾ ತಾರಾಗಣದಲ್ಲಿ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಆ ಸಿನಿಮಾ ಮಾಡಿದ್ದಾರೆ. ಒಂದು ಸಮಾಜದ ಕೊಡುಗೆ ಏನು ಸಮಾಜಕ್ಕೆ ಅಂತಕ್ಕಂಥದ್ದನ್ನ ಈ ಸಿನಿಮಾದ ಮೂಲಕ ಆ, ತುಂಬಾ ಚೆನ್ನಾಗಿ ವಿಜೃಂಭಿಸಿದ್ದಾರೆ. ನಾವು ನಿಜವಾಗ್ಲೂ ಕೂಡ ಈ ಚಿತ್ರತಂಡಕ್ಕೆ ನಮ್ಮ ಸಮುದಾಯದಿಂದ ಮತ್ತು ಸಮಾಜದಿಂದ ಧನ್ಯವಾದಗಳನ್ನ ಸಲ್ಲಿಸ್ತೇವೆ.
ಬಂದಿದ್ದೀನಿ. ಆ ತುಂಬಾ ಚೆನ್ನಾಗಿ ಬಂದಿದೆ. ಇದ್ರಲ್ಲಿ ಒಂದು ನಾನ್ ಪಾತ್ರ ಆಗಿದ್ದೀನಿ ಅಂತ ಬಹಳಷ್ಟು ಖುಷಿ ಆಗುತ್ತೆ. ಆ ನಾವ್ ಹೇಳೋದು, ಆಡಿಯನ್ಸ್ ಹೇಳೋದ್ಕಿಂತ ಆ, ನೀವೆಲ್ಲ ಮಾಧ್ಯಮದ ಮಿತ್ರರು ನೋಡಿದಿರಿ. ಆ, ತುಂಬಾ ಪ್ರಚಾರವನ್ನ ನೀವು ಮಾಡಿ, ಅಂದ್ರೆ ಆ, ಇಡೀ ಸಂಸಾರ, ಅಂದ್ರೆ ಒಂದ್ ಫ್ಯಾಮಿಲಿ ಕೂತ್ಕೊಂಡು ನೋಡುವಂತಹ ಸಿನಿಮಾ ಇದು. ಆ, ಉತ್ತರ ಕರ್ನಾಟಕದ ಜವಾರಿ ಭಾಷೆಯಲ್ಲಿ ಮಾಡಿರ್ತಕ್ಕಂಥದ್ದು. ಆ, ತುಂಬಾ ಚೆನ್ನಾಗಿ ಪ್ರವೀಣ್ ಅವ್ರು ಮಾಡಿದ್ದಾರೆ, ಆ, ಮಧುಸೂದನ್ ಸರ್ ಮಾಡಿದ್ದಾರೆ. ಆ, ಇದಕ್ಕೆ ಇದ್ರಲ್ಲಿ ಒಂದು ನಾನು ಕಾಮಿಡಿ ಪಾತ್ರ ಮಾಡಿದ್ದೀನಿ. ಅದಕ್ಕೆ ನಾಗಿರೆಡ್ಡಿ ಸರ್ಗೆ, ಮಹಾಂತೇಶ್ ಸರ್ಗೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಆ, ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹೆಚ್ಚು ಹೆಚ್ಚು ನಿಮ್ಮನ್ನ ಕೇಳ್ಕೊತೀನಿ, ಆ, ನೀವು ಈ ಸಿನಿಮಾನ ಆ, ಪ್ರಚಾರ ಮಾಡಿ. ಯಾಕಂದ್ರೆ ಅವಿಭಕ್ತ ಕುಟುಂಬವನ್ನ ಮುಖ್ಯವಾಗಿ ಇಟ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ ಇದು. ಯಾವುದೇ ಡಬಲ್ ಮೀನಿಂಗ್ ಡೈಲಾಗ್ಗಳಿಲ್ಲ, ಏನೇನು ಇಲ್ಲ, ಚೊಕ್ಕವಾಗಿ ಸ್ಪಷ್ಟವಾಗಿ ಇರ್ತಕ್ಕಂಥದ್ದು ಸಿನಿಮಾ. ಆ ಅಂದ್ರೆ ಇವತ್ತು ಅವತ್ ಅವಿಭಕ್ತ ಕುಟುಂಬಗಳು ಕಡಿಮೆ ಆಗ್ತಕ್ಕಂಥ ಕಾಲ ಇದು. ಹಾಗಾಗಿ ಸಿನಿಮಾದಲ್ಲಿ ಬಂದ್ರೆ ಒಂದು ತುಂಬಾ ಕುಟುಂಬ, ಅವಿಭಕ್ತ ಕುಟುಂಬ ಹೆಂಗಿದೆ, ಅಲ್ಲಿ ಆ, ಎಷ್ಟು ಖುಷಿ ಇರುತ್ತೆ ಅಂತ ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ. ದಯವಿಟ್ಟು ಬಂದು ನಮ್ಮ ಆ, ದೇಸಾಯಿ ಸಿನಿಮಾನ ನೋಡಿ. ನಮಸ್ಕಾರ.